ಇನ್ನೂ ಅನೌನ್ಸ್ ಆಗಿಲ್ಲ, ಅದೇ ಆಗ್ಬೋದು ಇನ್ನು ಎರಡು ಮೂರು ದಿವಸದಲ್ಲಿ. ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಪಾರ್ಟಿ ವರ್ಕರ್ಸ್, ಲೋಕಲ್ ಲೀಡರ್ಸ್ ಎಲ್ಲರೂ ಸಪೋರ್ಟ್ ಎಲ್ಲ ಚೆನ್ನಾಗಿದೆ.
ಎಲ್ಲೆಲ್ಲಿ ಓಡಾಡಿದ್ರಿ ಈಗ? ಎಲ್ಲೆಲ್ಲಿ
ಇವತ್ತು ಇನ್ನ ಟೂ ಡೇಸ್ ಆಯ್ತು ರೀ. ಯಮಕನಮರಡಿ ತಂದೆಯವ್ರ ಕ್ಷೇತ್ರದಿಂದ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ಯಾ- ಇವತ್ತು ಕಡೋಲಿ, ಕಾಕತಿ, ಹುದ್ಲಿ ಪಂಚಾಯತ್ಗಳು ಎಲ್ಲ ಮುಗಿಸಿದ್ವಿ.
ಏನ್ ವಿಷಯ ವಸ್ತು ಏನ್ ಇಟ್ಕೊಂಡು ಜನರ ಮುಂದೆ?
ಇವತ್ತು ನಾವು ರೀ ಕಾಂಗ್ರೆಸ್ ಪಕ್ಷ ಏನು ಐದು ಗ್ಯಾರಂಟಿಗಳು ಕೊಟ್ಟಿದೆ, ಹಾಗೆ ಯುವಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಏನಾದರೂ ಕಂಟ್ರಿಗೆ ಏನಾದರೂ ಕಾಂಟ್ರಿಬ್ಯೂಷನ್ ಇರಲೇಬೇಕಲ್ವಾ, ಸೊ ಅದ್ರ ಬೇಸಿಸ್ ಮೇಲೆ ಮಾಡ್ತೀವಿ.
ಕಳೆದ ಕೆಲವು ವರ್ಷಗಳಿಂದ ಸಾಮಾಜಿಕವಾಗಿ ಓಡಾಡ್ತಾ ಇದ್ದಾರೆ.
ತಂದೆಯವರ ರಾಜಕಾರಣ ಏನಿದೆ ಅದು ನಿಮ್ಗೆ ವರವಾಗುತ್ತೆ. ತಂದೆಯವರ ರಾಜಕಾರಣ ಈ ಚುನಾವಣೆ ತಮ್ಗೆ ವರವಾಗುತ್ತೆ.
ಆ, ಹೌದ್ರಿ, ಅವ್ರದ್ದು ಸಪೋರ್ಟ್ ಕೂಡ ಇದೆ ಅಂತ ಹೇಳ್ಬೋದು.
ಯಾವಾಗ ಬರ್ತಾರೆ ಈಗ ನಮ್ಮ ಪರವಾಗಿ ತಂದೆಯವ್ರ ಪ್ರಚಾರಕ್ಕೆ ಯಾವಾಗ?
ಅವಾಗಿಂದ ತಂದೆಯವ್ರ ಜೊತೆ
ಅದೇ ಅನೌನ್ಸ್ ಆದ್ಮೇಲೆ ಬರ್ಬೋದು.
ಹೇಗೆ ಅನಿಸ್ತದೆ ಮೇಡಮ್, ಎಲ್ಲ ಕಡೆ ಓಡಾಡ್ತಿದ್ರೆ, ಅದು ಚುನಾವಣೆಗಂತಾನೆ ಓಡಾಡ್ತಿದ್ದಾರೆ, ಜನ ಹೇಗೆ ರೆಸ್ಪಾನ್ಸ್ ಕೊಡ್ತಾರೆ, ಏನ್ ಅನಿಸ್ತಾ ಇದೆ?
ಆ, ಮೊದ್ಲಿಂದಾನು ನಾನು ಓಡಾಡ್ತಾ ಇದ್ದೀನಿ ರೀ. ಅವಾಗೂ ಕೂಡ ಜನ ಸಪೋರ್ಟ್ ಮಾಡ್ತಾ ಇದ್ರು. ಈಗಂತೂ ಜಾಸ್ತಿ ಜನನೇ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಬಿಜೆಪಿ
ಸಹೋದರರನ್ನು ಗೆಲ್ಲಿಸಬೇಕಾದಂತ ಒಂದು ದೊಡ್ಡ ಜವಾಬ್ದಾರಿ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ.
ಹೌದು, ಇನ್ನೂ ಪಕ್ಷದವರಾಗಿರ್ಬೋದು, ಇನ್ನೂ ಅದು ಅಧಿಕೃತ ಘೋಷಣೆ ಆಗಿಲ್ಲ. ಆದರೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರ ಒಂದು ಹೆಸರು ಮುಂಚೂಣಿಯಲ್ಲಿದೆ. ಆ ನಿಟ್ಟಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನದಿಂದ ನಾವೆಲ್ಲ ಪ್ರಚಾರ ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಯಮಕನಮರಡಿ ಮತಕ್ಷೇತ್ರದಿಂದ ನಾವು ಪ್ರ- ಪ್ರಥಮ ಬಾರಿಗೆ ಮೊದಲಿಂದ ಸ್ಟಾರ್ಟ್ ಮಾಡಿದ್ದೇವೆ. ಮುಂದೆ ಎಲ್ಲ ಗ್ರಾಮ ಪಂಚಾಯತ್ಗೆ ಇರ್ಬೋದು, ಬೇರೆ ಕ್ಷೇತ್ರಗಳಿಗೆ ಹೋಗುವಂತ ನಾವು ತಯಾರಿಯನ್ನು ಮಾಡ್ತೇವೆ.
ಚಿಕ್ಕೋಡಿ ಬಹಳ ದೊಡ್ಡ ಕ್ಷೇತ್ರ ಇದೆ. ಇಲ್ಲಿ ಕಡೋಲಿಯಿಂದ ಆದ್ರೂ ಗೆಲ್ಸ್ಬೋದು, ಎಲ್ಲ ಕಡೆ ಹೇಗೆ ಓಡಾಡ್ತಾರೆ?
ಹ್ಮ್ ಬಹುಶಃ ಎಲ್ಲ ಪ್ರತಿ ಗ್ರಾಮಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಪ್ರತಿ ಗ್ರಾಮ ಪಂಚಾಯತ್ವರೆಗೂ ಕೂಡ ನಾವು ಒಂದು ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇಲ್ಲಾಂದ್ರೆ ತಾಲೂಕ್ ಹೆಡ್ ಕ್ವಾರ್ಟರ್ ಆಗಿರ್ಬೋದು, ಒಂದು ಜಿಲ್ಲಾ ಪಂಚಾಯತ್ಗಾದ್ರೂ ನಾವು ಹೋಗೇ ಹೋಗ್ತೇವೆ.
ಈಗ ಬಿಜೆಪಿಯಿಂದ ಎರಡು ಬಾರಿ ಗೆದ್ದಂತ ಅನುಭವಿ ಅಭ್ಯರ್ಥಿ ಇದ್ದಾರೆ, ಅವ್ರು ಹೆಂಗೆ ಎದುರಿಸ್ತಾರೆ?
ಅವರು ಕೂಡ ಸಾಕಷ್ಟು ಜನರು ಇನ್ನೂ ಬದಲಾವಣೆ ಆಗ್ಬೇಕಂತ ಬಯಸ್ತಾ ಇದ್ದಾರೆ. ಇನ್ನೂ ಈ ಭಾಗದಲ್ಲಿ ಎಷ್ಟು ಅನುದಾನ ಬರ್ಬೇಕಿತ್ತು, ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿತ್ತು ಎಂ ಪಿ ಅವ್ರ ಕಡೆಯಿಂದ, ಅದು ಆಗಿಲ್ಲ ಅಂತ ಜನರ ಒಂದು ಅಭಿಪ್ರಾಯನ ನಾವು ಹೋದಲ್ಲೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇನ್ನೂ ಈ ಭಾಗದ ಅಭಿವೃದ್ಧಿ ಆಗ್ಬೇಕಂದ್ರೆ, ಜನರಿಗೆ ನಿರಂತರವಾಗಿ ಸಂಪರ್ಕ ಇರ್ಬೇಕಂದ್ರೆ ಅದು ಆ, ತಂದೆ ಸತೀಶ್ ಜಾರಕಿಹೊಳಿಯಿಂದ ಒಂದು ಸಾಧ್ಯ ಅಂತ ಕಾರ್ಯಕರ್ತ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಪ್ರಿಯಾಂಕಕ್ಕ ಅವರು ಆದ್ರೆ ಒಂದು ಚಲೋ ಆಗ್ತದೆ ಅಂತ ಒಂದು ಎಲ್ಲರ ಅಭಿಪ್ರಾಯ.
ಈಗ ಗ್ಯಾರಂಟಿ ಯೋಜನೆಗಳಿದಾವೆ, ಜೊತೆಗೆ ತಂದೆಯ ಯೋಜನೆಗಳು ಕೂಡ ಇದೆ. ಹಾಗಿದ್ದಾಗ ಯಾರು ಯಾವ್ದು ಹೆಚ್ಚು?
ತಂದೆಯವರಿದ್ದಾಗ ಗೆಲ್ಲಲು ಸಾಧ್ಯ ಅನಿಸ್ತದೋ ಅಥವಾ ಗ್ಯಾರಂಟಿ ಯೋಜನೆಗಳಿಂದ ಗೆಲ್ಲಬಹುದು?
ಎರಡೂ ಕೂಡ ನಮಗೆ ಬೇಕು. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಮಹಿಳೆಯರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು ಸಾಕಷ್ಟು ಅನುಕೂಲವಾಗಿದೆ. ಆ, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇವ ಮಹಿಳೆಯರಿಗೆ ಸಾಕಷ್ಟು ಅನುಕೂಲ ಮಾಡಿದೆ. ಅದೇ ರೀತಿ ತಂದೆಯವರು ಕೂಡ ಸಾಕಷ್ಟು ಹದಿನೈದು ಇಪ್ಪತ್ತು ವರ್ಷಗಳಿಂದ ಜಿಲ್ಲೆಯಲ್ಲಿ ರಾಜಕಾರಣ ಮಾಡ್ಕೊತ ಬಂದಿದ್ದಾರೆ. ಅವರು ಎಮ್ ಎಲ್ ಸಿ ಇದ್ದಾಗಿಂದ ಕೂಡ ಸಾಕಷ್ಟು ಆ, ಚಿಕ್ಕೋಡಿ ಭಾಗದಲ್ಲಿ ಕೂಡ ಅವರು ಸಾಕಷ್ಟು ಯೋಜನೆಗಳ ತಂದಿದ್ರು. ಅಲ್ಲಿ ಕೂಡ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಅದನ್ನೆಲ್ಲ ಒಂದು ಇಟ್ಕೊಂಡು ಇವತ್ತು ನಾವು ಜನರ ಹತ್ರ ಹೋಗಿ ಮತವನ್ನ ಕೇಳಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.